5 ಹುಲಿಗಳ ದುರಂತ ಅಂತ್ಯ ಕೇಸ್ಗೆ ಬಿಗ್ ಟ್ವಿಸ್ಟ್, ಕೊನೆಗೂ ಸಿಕ್ಕಿಬಿದ್ದ ದುಷ್ಟ. ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ಬೆಟ್ಟ ವನ್ಯಧಾಮದ ಕೊಪ್ಪ ವಲಯದಲ್ಲಿ ಏಕಾಏಕಿ 5 ಹುಲಿಗಳ ಕಳೇಬರ ಪತ್ತೆಯಾಗಿದ್ದವು. ಈ ಬಗ್ಗೆ ತನಿಖೆ ನಡೆಸಿದ ಅರಣ್ಯಾಧಿಕಾರಿಗಳು ಕೊನೆಗೂ ಹುಲಿ ಸಾವಿನ ಹಿಂದಿರುವ ಕೈ ಯಾರದು ಅಂತ ಪತ್ತೆ ಹಚ್ಚಿದ್ದಾರೆ. ಹೌದು, ಹಸುವನ್ನ ಹುಲಿ ಬೇಟೆಯಾಡಿದ್ದೇ 5 ಹುಲಿ ಸಾವಿಗೆ ಮೂಲ ಕಾರಣ. ಕೊನೆಗೂ ಹುಲಿ ಕೊಂದವನನ್ನ ಅರಣ್ಯಾಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಕಳ್ಳಬ್ಬೆದೊಡ್ಡಿ ಗ್ರಾಮದ ಶಿವಣ್ಣ ಕುಟುಂಬ ಹಸುಗಳನ್ನ ಮೇಯಲು ಕಾಡಿಗೆ ಬಿಟ್ಟಿದ್ದ. ಈ ವೇಳೆ ಹಸುವಿನ ಮೇಲೆ ಹುಲಿ ದಾಳಿ ಮಾಡಿತ್ತು. ತನ್ನ ಹಸುಗಳ ಮೇಲೆ ಹುಲಿ ದಾಳಿ ಮಾಡಿದೆ ಎಂದು ಕೋಪಗೊಂಡ ಶಿವಣ್ಣ ಮೃತದೇಹದ ಮೇಲೆ ವಿಷ ಸಿಂಪಡಣೆ ಮಾಡಿದ್ದಾನೆ. ಇದಾದ ಬಳಿಕ ಮೃತ ಹಸುವಿನ ಮೇಲಿದ್ದ ವಿಷಪೂರಿತ ಮಾಂಸ ತಿಂದು 5 ಹುಲಿಗಳು ಮೃತಪಟ್ಟಿವೆ. ಈ ಬಗ್ಗೆ ಇನ್ನು ಅರಣ್ಯಾಧಿಕಾರಿಗಳು ಅಧಿಕೃತವಾಗಿ ಮಾಹಿತಿ ಬಹಿರಂಗಪಡಿಸಿಲ್ಲ. ಸದ್ಯದಲ್ಲೇ ಈ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲಿದ್ದಾರೆ. ಸದ್ಯ ತಂದೆಯನ್ನ ಅರಣ್ಯಾಧಿಕಾರಿಗಳು ವಶಕ್ಕೆ ಪಡೆಯುತ್ತಿದ್ದಂತೆ ಮಗ ಎಸ್ಕೇಪ್ ಆಗಿದ್ದಾನೆ. ಈಗ ಅರಣ್ಯಾಧಿಕಾರಿಗಳು ಗಾಜನೂರು ಗ್ರಾಮದ ಅರಣ್ಯ ಇಲಾಖೆ ವಿಶ್ರಾಂತಿ ಕೊಠಡಿಯಲ್ಲಿ ಶಿವಣ್ಣ ಜೊತೆ ಅದೇ ಗ್ರಾಮದ ಮತ್ತೈದು ಆರೋಪಿಯರನ್ನ ಇರಿಸಲಾಗಿದೆ. ಹೆಂಡತಿನ ಬಸ್ ನಿಲ್ದಾಣದಲ್ಲಿ ಬಿಟ್ಟು 55 ವರ್ಷದ ಅತ್ತೆಯನ್ನ ಓಡಿಸಿಕೊಂಡು ಹೋದ ಗಂಡ. ಅಬ್ಬಬ್ಬ, ಸ್ವಂತ ಅಳಿಯನ ಜೊತೆ ಹುಡುಗಿ ತಾಯಿ ಎಸ್ಕೇಪ್ ಆಗಿರೋ ಘಟನೆ ಚನ್ನಗಿರಿ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮದುವೆಯಾದ ಹೆಂಡತಿಯನ್ನ ಬಸ್ ನಿಲ್ದಾಣದಲ್ಲೇ ಬಿಟ್ಟು ಅತ್ತೆ ಜೊತೆ ಗಂಡ ಪರಾರಿಯಾಗಿದ್ದಾನೆ. ಹೌದು ವೀಕ್ಷಕರೇ, ನಾಗರಾಜ್ ಮೊದಲನೇ ಪತ್ನಿಯ ಮಗಳನ್ನ ಚನ್ನಗಿರಿ ತಾಲೂಕಿನ ಮರವಂಜಿ ಗ್ರಾಮದ ಗಣೇಶ್ ಎಂಬಾತನಿಗೆ ಕೊಟ್ಟು ಮದುವೆ ಮಾಡಿಸಿದ್ರು. ಮದುವೆ ಮಾಡಿಕೊಟ್ಟ 15 ದಿನಕ್ಕೆ ಗಣೇಶ್ ಅತ್ತೆ ಜೊತೆ ಅಕ್ರಮ ಸಂಬಂಧ ಹೊಂದಿರೋದು ಬೆಳಕಿಗೆ ಬಂದಿದೆ. ಗಣೇಶ್ ಮೊಬೈಲ್ನಲ್ಲಿ ಅಶ್ಲೀಲ ಮೆಸೇಜ್ ನೋಡಿ ಮಗಳು ಅಪ್ಪನಿಗೆ ತಿಳಿಸಿದ್ದಾಳೆ. ಇನ್ನು ನಾಗರಾಜ್ ಮೊದಲ ಪತ್ನಿಗೆ ಡೈವೋರ್ಸ್ ನೀಡಿ ಶಾಂತಮ್ಮಳನ್ನ ಮದುವೆಯಾಗಿದ್ದಂತೆ. ಈ ಕುರಿತು ಮಾತನಾಡಿರುವ ನಾಗರಾಜ್, 13 ವರ್ಷಗಳ ಹಿಂದೆ ಶಾಂತಮ್ಮಳ ಮದುವೆ ಆಗಿದ್ದೆ, ಮನೆ ಅಳಿಯ ಆಗಿ ಆಸರಿಯಾಗಿ ಇರ್ತಾನೆ ಅಂತ ನಂಬಿಸಿ ಮಗಳ ಜೊತೆ ಶಾಂತಮ್ಮ ವಿವಾಹ ಮಾಡಿಸಿದ್ಲು. ನನ್ನ ಮಗಳು ನನಗೆ ಸ್ಕ್ರೀನ್ ರೆಕಾರ್ಡ್ ಹಾಗೂ ವಾಟ್ಸಪ್ ಚಾಟ್ಗಳನ್ನ ಕಳಿಸಿದಾಗ ಅದನ್ನ ನೋಡಿ 2 ಏಟು ಹೊಡೆದು ಪ್ರಶ್ನಿಸಿದ್ದೆ. ನನ್ನ ಮಗಳನ್ನ ಚನ್ನಗಿರಿ ಬಸ್ ನಿಲ್ದಾಣದಲ್ಲಿ ಬಿಟ್ಟು ಗಣೇಶ ಪರಾರಿಯಾದ ದಿನವೇ ನನ್ನ ಪತ್ನಿ ಶಾಂತಮ್ಮ ಸಹ ಚಿನ್ನಾಭರಣ ಹಣದ ಜೊತೆ ಎಸ್ಕೇಪ್ ಆಗಿದ್ದಾಳೆ. ಬಳಿಕ ಅವಳ ಪೂರ್ವಾಪರ ವಿಚಾರಿಸಿದಾಗ ಈ ಹಿಂದೆಯೂ 2 ಮದುವೆಯಾಗಿದ್ದ ವಿಚಾರ ಗೊತ್ತಾಯಿತು. ಅಷ್ಟೇ ಅಲ್ಲದೆ ಮೊದಲ ಪತಿಗೂ ಲಕ್ಷಾಂತರ ರು ಹಣ ಮೋಸ ಮಾಡಿದ್ದಾಳೆ ಅಂತ ಆರೋಪಿಸಿದ್ದಾರೆ. ಎರಡನೇ ಟೆಸ್ಟ್ಗೂ ಮುನ್ನವೇ ಇಂಗ್ಲೆಂಡ್ಗೆ ಆನೆಬಲ, ವಿಧ್ವಂಸಕ ಬೌಲರ್ ತಂಡಕ್ಕೆ ಎಂಟ್ರಿ. ಟೀಂ ಇಂಡಿಯಾ ವಿರುದ್ಧದ ಎರಡನೇ ಟೆಸ್ಟ್ಗೂ ಮುನ್ನ ಇಂಗ್ಲೆಂಡ್ ತಂಡದ ಬಲ ಹೆಚ್ಚಿದೆ. ಮಾರ್ಕ್ ವೇಗಿ ಜೊಫ್ರಾ ಆರ್ಚರ್ ಕಮ್ಬ್ಯಾಕ್ಗೆ ಸಜ್ಜಾಗಿದ್ದಾರೆ.
ಇಂಜುರಿಯಿಂದ ಟೆಸ್ಟ್ ಫಾರ್ಮೆಟ್ನಿಂದ ದೂರ ಉಳಿದಿದ್ದ ಆರ್ಚರ್ 4 ವರ್ಷಗಳ ಬಳಿಕ ತಂಡಕ್ಕೆ ಆಯ್ಕೆಯಾಗಿದ್ದಾರೆ. ಕಳೆದ ವಾರ ಸಸೆಕ್ಸ್ ಪರ ಕೌಂಟಿ ಪಂದ್ಯವನ್ನಾಡಿರುವ ಆರ್ಚರ್ ಎರಡನೇ ಟೆಸ್ಟ್ನಲ್ಲಿ ಪ್ಲೇಯಿಂಗ್ ಇಲೆವೆನ್ ಕಾಣಿಸಿಕೊಳ್ಳುವ ಸಾಧ್ಯತೆ ದಟ್ಟವಾಗಿದೆ. ಈಗಾಗಲೇ ಮೊದಲ ಪಂದ್ಯ ಗೆದ್ದುಕೊಂಡಿರುವ ಇಂಗ್ಲೆಂಡ್ಗೆ ಮತ್ತಷ್ಟು ಆನೆಬಲ ಸಿಕ್ಕಿದೆ. ಇತ್ತ ಇಂಗ್ಲೆಂಡ್ ತಂಡಕ್ಕೆ ಆನೆಬಲ ಬಂದ್ರೆ ಟೀಂ ಇಂಡಿಯಾ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಿಸುತ್ತಿದೆ. ಮೊದಲ ಪಂದ್ಯದಲ್ಲಿ ಹೀನಾಯ ಸೋಲು ಕಂಡಿರುವ ಭಾರತ ಇದೀಗ ಜಸ್ಪ್ರೀತ್ ಬೂಮ್ರಾ ಎರಡನೇ ಟೆಸ್ಟ್ ಪಂದ್ಯವನ್ನ ಆಡ್ತಿಲ್ಲ. ಮತ್ತೊಂದು ಕಡೆ ಯುವ ಬ್ಯಾಟರ್ ಸಾಯಿ ಸುದರ್ಶನ್ ಕೂಡ ಆಡೋದು ಡೌಟ್ ಎನ್ನಲಾಗ್ತಿದೆ. ಹೀಗಾಗಿ ಟೀಂ ಇಂಡಿಯಾ ಪಾಲಿಗೆ ಚೋಪ್ರಾ ಆರ್ಚರ್ ಎಂಟ್ರಿ ಆಘಾತ ತಂದಿದೆ ಎನ್ನಬಹುದು. ಜುಲೈ 2ರಂದು ಎರಡನೇ ಟೆಸ್ಟ್ ಪಂದ್ಯ ನಡೆಯಲಿದೆ. ನಟ ಶ್ರೀಕಾಂತ್ ಅರೆಸ್ಟ್, ರಕ್ತದ ಮಾದರಿ ಪರೀಕ್ಷೆಗೆ ಕಳುಹಿಸಿದ ಅಧಿಕಾರಿಗಳು. ಮಾದಕ ವ್ಯಸನದ ಆರೋಪದಡಿ ತಮಿಳು ಸಿನಿಮಾ ನಟ ಶ್ರೀಕಾಂತ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನುಂಗಂಬಕ್ಕಂ ಪೊಲೀಸ್ ಠಾಣೆಯಲ್ಲಿ ನಟನನ್ನು ವಿಚಾರಣೆ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ನಟ ಶ್ರೀಕಾಂತ್ ಅವರ ರಕ್ತದ ಮಾದರಿಯನ್ನು ಪರೀಕ್ಷೆಗೆ ಕಳುಹಿಸಲಾಗಿದ್ದು ವರದಿ ಬರಬೇಕಿದೆ. ಪ್ರಸಾದ್ ಎನ್ನುವವರ ಜೊತೆ ಸಂಪರ್ಕ ಹೊಂದಿದ್ದರಿಂದ ನಟನನ್ನು ಬಂಧಿಸಲಾಗಿದೆ. ಮಾದಕ ವ್ಯಸನದ ಆರೋಪದಡಿ ತಮಿಳು ಸಿನಿಮಾ ನಟ ಶ್ರೀಕಾಂತ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ನುಂಗಂಬಕ್ಕಂ ಪೊಲೀಸ್ ಠಾಣೆಯಲ್ಲಿ ನಟನನ್ನು ವಿಚಾರಣೆ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ನಟ ಶ್ರೀಕಾಂತ್ ಅವರ ರಕ್ತದ ಮಾದರಿಯನ್ನು ಪರೀಕ್ಷೆಗೆ ಕಳುಹಿಸಲಾಗಿದ್ದು ವರದಿ ಬರಬೇಕಿದೆ. ಪ್ರಸಾದ್ ಎನ್ನುವವರ ಜೊತೆ ಸಂಪರ್ಕ ಹೊಂದಿದ್ರು ನಟ. ಈ ಪ್ರಸಾದ್ ಎನ್ನುವವರು AIADMK ಪಕ್ಷದ ಮಾಜಿ ಕಾರ್ಯಕರ್ತ ಆಗಿದ್ದಾರೆ. ಇವರನ್ನ ಈ ಹಿಂದೆ ಚೆನ್ನೈ ನಗರದಲ್ಲಿನ ಪಬ್ ಒಂದರ ಜಗಳಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಬಂಧಿಸಿದ್ರು. ತಮಿಳು, ತೆಲುಗು ಸಿನಿಮಾಗಳಲ್ಲಿ ಶ್ರೀಕಾಂತ್ ಅವರು ಹೆಚ್ಚಿನ ಮನ್ನಣೆ ಪಡೆದುಕೊಂಡಿದ್ದಾರೆ. 2022ರಲ್ಲಿ ತಮಿಳಿನ ರೋಜಾ ಕೊಟ್ಟಂ ಎನ್ನುವ ಸಿನಿಮಾ ಮೂಲಕ ಸಿನಿರಂಗಕ್ಕೆ ಶ್ರೀಕಾಂತ್ ಡೆಬ್ಯೂ ಮಾಡಿದ್ರು. ಇದರ ನಂತರ ಏಪ್ರಿಲ್ ಮಾದಥಿಲ್ ಮನಸೆಲ್ಲಂ ಮತ್ತು ಪ್ರತಿಭಾ ಕನವು ಕನಸು ಸಿನಿಮಾಗಳಲ್ಲಿ ಸತತವಾಗಿ ನಟಿಸಿ ಯಶಸ್ವಿ ಕಂಡಿದ್ರು. 61ನೇ ವಯಸ್ಸಿಗೆ ಅಮೆಜಾನ್ ಸಂಸ್ಥಾಪಕನಿಗೆ ಮತ್ತೊಂದು ಮದುವೆ. ವೆನ್ನಿಸ್ ನಗರದಲ್ಲಿ ವಿಶ್ವದ 4ನೇ ಶ್ರೀಮಂತನ ಕಲ್ಯಾಣ ಇದಾಗಿದೆ. ವಿಶ್ವದ 4ನೇ ಅತಿ ದೊಡ್ಡ ಶ್ರೀಮಂತ ಉದ್ಯಮಿ ಅಮೆಜಾನ್ ಕಂಪನಿ ಸ್ಥಾಪಕ ಜೆಫ್ ಬೆಜೋಸ್ 2019ರಲ್ಲಿ ದುಬಾರಿ ವಿವಾಹ ವಿಚ್ಛೇದನದ ಮೂಲಕ ಜಗತ್ತಿನ ಗಮನ ಸೆಳೆದಿದ್ರು. ಇದೀಗ ಅವರು ಮತ್ತೊಮ್ಮೆ ಪ್ರೀತಿಯಲ್ಲಿ ಬಿದ್ದಿದ್ದು ವಿವಾಹದ ಬಂಧನಕ್ಕೊಳಗಾಗುತ್ತಿದ್ದಾರೆ. ಜೆಫ್ಗೆ ಈಗ 61 ವರ್ಷ. ಮೊದಲ ಪತ್ನಿಗೆ 4 ಮಕ್ಕಳಿದ್ದಾರೆ. ಇದೀಗ 56 ವರ್ಷದ ಲಾರೆನ್ ಸಚೆಜನ್ ವಿವಾಹವಾಗುತ್ತಿದ್ದಾರೆ. ಜೆಫ್ ಬೆಜೋಸ್ ಬರೋಬ್ಬರಿ $226 ಬಿಲಿಯನ್ ಸಂಪತ್ತಿನ ಒಡೆಯರಾಗಿದ್ದು ಫೋರ್ಬ್ಸ್ ಪಟ್ಟಿಯಲ್ಲಿ ವಿಶ್ವದ 4ನೇ ಶ್ರೀಮಂತರಾಗಿದ್ದಾರೆ. ಅಮೆಜಾನ್ ಕಂಪನಿಯ ಸ್ಥಾಪಕ ಜೆಫ್ ಬೆಜೋಸ್ ವೆನ್ನಿಸ್ ನಗರಕ್ಕೆ ಆಗಮಿಸಿದ್ರು. ಪ್ರವಾಸಿಯಾಗಿ ನಗರವನ್ನು ನೋಡಲು ಜೆಫ್ ಬಂದಿರಲಿಲ್ಲ. ವೆನ್ನಿಸ್ ನಗರದಲ್ಲಿ ಮತ್ತೊಮ್ಮೆ ದಾಂಪತ್ಯ ಜೀವನಕ್ಕೆ ಪ್ರವೇಶಿಸಲು ಪತ್ರಕರ್ತೆ ಲಾರೆನ್ಸ್ ಸಂಚೆಜ್ ಜೊತೆ ಆಗಮಿಸಿದ್ರು. ವೆನ್ನಿಸ್ ನಗರದಲ್ಲಿ ಜೆಫ್ ಬೆಜೋಸ್ ವಿವಾಹವು ಸ್ಥಳೀಯರ ವಿರೋಧಕ್ಕೆ ಕಾರಣವಾಯಿತು. ಬಿಲೇನಿಯರ್ ಉದ್ಯಮಿ ತನ್ನ ಮದುವೆಗಾಗಿ ಇಡೀ ನಗರದ ಜನಜೀವನ ಅಸ್ತವ್ಯಸ್ತವಾಗಲು ಕಾರಣವಾಗುತ್ತಿದ್ದಾರೆ. ಹೀಗಾಗಿ ನಗರದ ನಿತ್ಯದ ಜನಜೀವನ ಅಸ್ತವ್ಯಸ್ತ ಮಾಡಬೇಡಿ ಎಂದು ವೆನಿಸ್ ಜನ ಜೆಫ್ ಜೋಬೆಸ್ಗೆ ಆಗ್ರಹಿಸಿದ್ದಾರೆ. ವೆನಿಸ್ ಜೆಫ್ ಜೋಬೆಸ್ ಅದ್ದೂರಿ ವಿವಾಹವನ್ನು ಸ್ಥಳೀಯ ನಿವಾಸಿಗಳು ತೀವ್ರವಾಗಿ ವಿರೋಧಿಸುತ್ತಿದ್ದಾರೆ.